Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು Plum cake. Plum cake ಮಾಡೋದು ಹೇಗೆ ಅಂತ ನೋಡೋಣ. ನಾವು ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಈ ಕ್ರಿಸ್ಮಸ್ ಬೇರೆ ಹತ್ರ ಬರ್ತಾ ಇದೆ. ಸೊ ಮನೇಲಿ ಕೂಡ ನಾವು ಬೇಕ್ರಿಯಲ್ಲಿ ಹೋಗಿ ಕೇಳಿದ್ರೆ ತುಂಬ ರೇಟೇ ಇರುತ್ತೆ ಈ ಸರಿ ಎಲ್ಲ. ಸೊ ಕ್ರಿಸ್ಮಸ್ ಟೈಮಲ್ಲೆಲ್ಲ ಯಾವುದೇ ಫೆಸ್ಟಿವಲಲ್ಲಿ ನಾವು ಹೋಗಿ ಕೇಳಿದ್ರೆ ಅದಕ್ಕೆ ತಕ್ಕನಾಗಿ ರೇಟ್ಗಳು ಜಾಸ್ತಿ ಆಗಿರುತ್ತೆ. ಸೊ ಮನೇಲೇ ಈಸಿಯಾಗಿ ಮಾಡ್ಕೊಳ್ಳೋಣ, ಮಕ್ಕಳು ಕೂಡ ತುಂಬ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಸೊ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈಗ ನಾನು ನೋಡಿ ಒಂದು 1/4 kg ಅಂದರೆ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ಮೈದಾ. ನೋಡಿ, ಇದರಲ್ಲಿ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು, ಒಂದು 1/4 kg ಇರ್ಬೋದು. ಹಾಗೆ ನಾನಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಇದು. ಹಾಗೆ ಬೇಕಿಂಗ್ ಸೋಡಾ ನೋಡಿ, ಬೇಕಿಂಗ್ ಸೋಡಾ ಆಗಲೇ ತೊಗೊಂಡಿದ್ದು, ಇದು ಬೇಕಿಂಗ್ ಪೌಡರ್. ಸೊ ಇದನ್ನು ನಾನು 1 ಟೀ ಸ್ಪೂನ್ ತೊಗೋತಾ ಇದ್ದೀನಿ. ಈಗ ಇದನ್ನು ನಾವು ನೀಟಾಗಿ ಮಿಕ್ಸ್ ಆಗೋ ಥರ ಇಟ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಆಗಿದೆ. ಅದನ್ನು ನಾವು ಬೇಕಾದರೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹೊಂದ್ಕೋಬೇಕು ಅದರಲ್ಲಿ ನಾವು ಹಾಕಿರೋದೆಲ್ಲ. ಹಾಗೆ ಇದರಲ್ಲಿ ಒಂದು ಚಿಟಿಕೆ ಸಾಲ್ಟ್ ಕೂಡ ಸೇರಿಸೋಣ. ನೋಡಿ, ನಾನಿಲ್ಲಿ ಒಂದೆರಡು ಚಿಟಿಕೆ ಸಾಲ್ಟ್ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಕಪ್ಪು ಶುಗರ್ ತೊಗೊಂಡಿದ್ದೀನಿ. ಇದನ್ನು ನಾವು ಪೌಡ್ರ್ ಮಾಡ್ಕೊಂಡು ಬರೋಣ. ಇಲ್ಲಿ ನಾನು ಶುಗರ್ ಪೌಡ್ರ್ ಮಾಡ್ಕೊಂಡು ಬಂದಾಯಿತು. ಸೊ ಇದನ್ನ ಇಟ್ಬಿಡೋಣ ಪಕ್ಕಕ್ಕೆ. ಈಗ ನಾವು ಇದಕ್ಕೆ ಡ್ರೈ ಫ್ರೂಟ್ಸ್ ಸೇರಿಸ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಕಪ್ಪು ದ್ರಾಕ್ಷಿ, ಬ್ಲ್ಯಾಕ್ ಗ್ರೇಪ್ಸ್ ಅಂತಾರಲ್ಲ, ಸೊ ಅದು ಒಂದು ಬೌಲ್ ತೊಗೊಂಡಿದ್ದೀನಿ ಈ ಚಿಕ್ಕ ಬೌಲಲ್ಲಿ. ಹಾಗೆ ನಾವು ಇದಕ್ಕೆ ನೋಡಿ, ನಾನು ಟೂಟಿ ಫ್ರೂಟಿ ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ನೋಡಿ, ನಾನಿಲ್ಲಿ ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಇರ್ಬೋದು ಅಷ್ಟೇ ಅದು. ಹಾಗೆ ಒಂದೆರಡು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ಇದಿಷ್ಟು ನೀಟಾಗಿ ನಾವು ಪೌಡ್ರ್ ಮಾಡ್ಕೊ. ಈಗ ನೋಡಿ, ನಾನು ಇದಕ್ಕೆ ಒಂದು 6 ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾವು ಪುಡಿ ಮಾಡ್ಕೋಬೇಕು ಇದ್ರ ಜೊತೆಲೇ. ಸೊ ಮಿಕ್ಸಿಯಲ್ಲಾದರೆ ನೀವು ಮಿಕ್ಸಿಯಲ್ಲಿ ಮಾಡ್ಕೊಳ್ಳಿ, ಸ್ವಲ್ಪ ಇದೆಯಲ್ಲ ಮಿಕ್ಸಿಯಲ್ಲಿ ಆಗುತ್ತೋ ಇಲ್ಲೋ. ಸೊ ನಾವು ಈ ಥರ ಕುಟಾಣಿಯಲ್ಲಾದರೂ ಕುಟ್ಕೋಬೋದು, ಇಲ್ಲಾಂದರೆ ಕುಟ್ಟೋದು ಕಲ್ಲಿರುತ್ತಲ್ಲ, ಸೊ ಅದರಲ್ಲಿ ಕೂಡ ಮಾಡ್ಕೋಬೋದು. ಪೌಡರ್ ಆಗಬೇಕಷ್ಟೆ. ಈಗ ಕುಟ್ಕೊಂಡಾಗಿದೆ. ನಾನು ಇದರಲ್ಲಿ ಸ್ವಲ್ಪ ಶುಗರ್ನ ಸೇರಿಸ್ಕೊಂಡು ಕುಟ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಶುಗರ್ನ ಸೇರಿಸಿ ಕುಟ್ಕೊಂಡ್ರೆ ಅಂತ. ಆಮೇಲೆ ಈ ಥರ ಏಲಕ್ಕಿ ಎಲೆ ಇದು ಬರುತ್ತಲ್ಲ, ಸೊ ಸಿಪ್ಪೆ ಅದನ್ನು ತೆಗೆದುಬಿಡಿ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಇದು ಇವಾಗ ಒಂದು 6ರಿಂದ 7 ಸ್ಪೂನು ಶುಗರ್ ಇದೆ. ಸೊ ಇದನ್ನು ಸೇರಿಸ್ಕೊಳ್ಳೋಣ. ಈಗ ಸ್ಟೌವ್ನ ಆನ್ ಮಾಡ್ಕೊಳ್ಳೋಣ.
ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕ್ಯಾರಮೆಲ್ ಮಾಡ್ಕೋಬೇಕು. ತುಂಬ ಲೋನು ಇಟ್ಕೋಬಾರ್ದು, ತುಂಬ ಹೈ ಇಟ್ಕೋಬಾರ್ದು. ಸ್ವಲ್ಪ ಮೆಲ್ಟ್ ಆಗತ್ತೆ. ಸೊ ಆ ಟೈಮಲ್ಲಿ ನಾವು ತಿರುಗಿಸೋಣ. ಈಗ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನು ಸೇರಿಸೋಣ. 1 ಟೇಬಲ್ ಸ್ಪೂನ್ ಅಷ್ಟೇ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಇದು ಮಾಡ್ಕೊಳ್ಳಿ, ಆವಾಗ ಅದು ನೀಟಾಗಿ ಮೆಲ್ಟ್ ಆಗ್ತಾ ಬರುತ್ತೆ. ನೋಡಿ, ಈಗ ಸ್ವಲ್ಪ ನಾವು ಈ ಥರ ಕಲರ್ ಚೇಂಜ್ ಆಗ್ತಾ ಇರುವಾಗ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಬನ್ನಿ. ಇದು ಕಲರ್ ಚೇಂಜ್ ಆಗುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗ್ತಾ ಇರುತ್ತೆ, ನೀವು ತಿರುಗಿಸ್ತಾ ಇರಬೇಕು. ಬಟ್ ಹಾಕಿದ ತಕ್ಷಣ ಸೌಟೆಲ್ಲ ಹಾಕಿ ತಿರುಗಿಸ್ಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಈ ಥರ ಮಾಡ್ಕೋಬೇಕು. ಕ್ಯಾರಮೆಲ್ ನಾವು ಈ ಥರನೇ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಾಂದರೆ ಅದು ಕರೆಕ್ಟಾಗಿ ಬರೋದಿಲ್ಲ. ತುಂಬ ಲೋ ಫ್ಲೇಮ್ ಇಟ್ಕೋಬೇಡಿ, ತುಂಬ ಹೈ ಫ್ಲೇಮ್ ಇಟ್ಕೋಬೇಡಿ, ಮೀಡಿಯಮಲ್ಲೇ ಇಟ್ಕೋಬೇಕು. ಇದು ಫುಲ್ಲು ಗಟ್ಟಿ ಆಗಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಅದು ಡಿಫ್ರೆಂಟ್ ಡಿಫ್ರೆಂಟಾಗಿ ಚೇಂಜ್ ಆಗ್ತಾ ಇರುತ್ತೆ ಈ ಥರ. ನೋಡಿದ್ರಲ್ಲ, ಇದೇ ಥರ ಚೇಂಜ್ ಆಗ್ತಾ ಇರುತ್ತೆ. ಸೊ ಇದು ಗಟ್ಟಿ ಆಗಬೇಕು ನಮಗೆ. ಈಗ ನಾವು ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ, 1 ಕಪ್ಪಷ್ಟು. ಅದು ಆಮೇಲೆ ಮತ್ತೆ ಗಟ್ಟಿ ಇರೋದು ಮತ್ತೆ ನಮಗೆ ತೆಳು ಆಗತ್ತೆ. ನೋಡಿ, ಈ ಥರ ಇದೆ. ಸೊ ಆಮೇಲೆ ಅದು ನಮಗೆ ಸರಿ ಹೋಗುತ್ತೆ, ಕರಗತ್ತೆ, ಮೆಲ್ಟ್ ಆಗತ್ತೆ. ನೋಡಿ, ಇದು ಪೂರ್ತಿ ಕರಗಿದೆ. ಇವಾಗ ಸ್ವಲ್ಪ ಮಟ್ಟಿಗೆ ಈ ಥರ ಸೌಟು ಅಂಟ್ಕೊಂಡಿದೆ ಅಷ್ಟೇ, ಅದು ಮಾತ್ರ ಅನ್ನೇ ಕರಗಬೇಕು, ಇನ್ನೆಲ್ಲ ಕರಗೋಗ್ಬಿಟ್ಟಿದೆ. ಸೊ ಇವಾಗ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ಥರ ಎಲ್ಲ ಬೇಗ ಕರಗ್ಬಿಡತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ನಾವು ಈ ಟೈಮಲ್ಲಿ ನೋಡಿ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡ್ಬಿಡೋಣ. ನಿಮಗೆ ಬೇಕಾಗಿದ್ದರೆ ಮತ್ತೆ ಗೋಡಂಬಿ, ಪಿಸ್ತಾ ಇವೆಲ್ಲ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಇದನ್ನು ಸೇರಿಸ್ಕೊಂಡು ನಾವೀಗ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಈಗ ಇದಕ್ಕೆ ಪ್ಲೇಟ್ ಕ್ಲೋಸ್ ಮಾಡಿ ಮುಚ್ಚಿಬಿಡೋಣ. ಚೆನ್ನಾಗಿ ಸ್ವಲ್ಪ ಕುದೀಲಿ. ನಾನು ಹಾಗೆ ಈ ಬಟರ್ ಪೇಪರ್ ತೊಗೊಂಡಿದ್ದೀನಿ ನೋಡಿ ಇದು. ಸೊ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕುಕ್ಕರ್ ಬಟ್ಲು ತೊಗೊಂಡಿದ್ದೀನಿ, ಅಂದರೆ ನಾವು ಈ ಕುಕ್ಕರಲ್ಲೆಲ್ಲ ರೈಸು ಅದೆಲ್ಲ ಮಾಡ್ತೀವಲ್ಲ, ಸೊ ಅದು ತೊಗೊಂಡಿದ್ದೀನಿ ನಾನು. ಇದಕ್ಕೆ ನಾವು ಇವಾಗ ಈ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ಇಲ್ಲಿ ಕಟ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಒಂದು ರೌಂಡ್ ಶೇಪ್ ಬರುತ್ತೆ. ಸೊ ಇಲ್ಲಿ ಕಟ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಕೆಳಗಡೆ ಫಸ್ಟು ಆಯಿಲ್ನ ಅಪ್ಲೈ ಮಾಡ್ಕೊಂಬಿಡೋಣ. ಈ ರೀತಿ ಆಯಿಲ್ನೆಲ್ಲ ಅಪ್ಲೈ ಮಾಡಿಕೊಂಡು ನಾವು ಆಮೇಲೆ ಬಟರ್ ಪೇಪರ್ನ ಹಾಕ್ಕೋಬೇಕು. ಹಾಗೆ ಸೈಡಲ್ಲಿ ಕೂಡ ಸ್ವಲ್ಪ ಹಚ್ಕೊಂಬಿಡಿ ಆಯಿಲ್ನ. ಆಯಿಲ್ ಆಗಲಿ ನಿಮ್ಮ ಹತ್ರ ತುಪ್ಪ ಆಗಲಿ ಏನಿದ್ರೂ ಪರವಾಗಿಲ್ಲ, ಯಾವುದನ್ನಾದರೂ ಸೈಡಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಈ ಥರ. ಈಗ ಇದನ್ನು ಸೇರಿಸ್ಕೊಳ್ಳೋಣ. ಅದ್ರ ಮೇಲೆ ಕೂಡ ನಾವು ಮತ್ತೆ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಸೊ ಮಿಕ್ಕಿದ ಬಟರ್ ಪೇಪರ್ ಕೂಡ ನಾನಿಲ್ಲಿ ಸೈಡಲ್ಲಿ ಸೇರಿಸ್ಕೊತಾ ಇದ್ದೀನಿ. ಬೇಕಾದರೆ ನೀವು ಈ ಥರ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ನಾವು ಮೈದಾದಲ್ಲಿ ಸ್ವಲ್ಪ ಮೈದಾ ಮೇಲೆ ಎಲ್ಲ ಉದುರಿಸ್ಬಿಟ್ಟು ಅದನ್ನು ಕೂಡ ಮಾಡ್ಕೋಬೋದು. ಸೊ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ಮೇಲೆ ಕೂಡ ಸ್ವಲ್ಪ ನಾವು ಆಯಿಲ್ನ ಅಪ್ಲೈ ಮಾಡಬೇಕು. ಸೊ ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಈಗ ನೋಡಿ, ಇದು ಸ್ವಲ್ಪ ನಮಗೆ ಗಟ್ಟಿ ಆಗ್ತಾ ಬಂದಿದೆ. ಆಲ್ರೆಡಿ ನಾವು ನೀರು ಹಾಕಿದ್ದು ಜಾಸ್ತಿ, ಇವಾಗ ಮತ್ತೆ ಗಟ್ಟಿಯಾಗಿದೆ. ಸೊ ನಾವೀಗ ಇಷ್ಟಿದ್ರೆ ಸಾಕು, ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಸ್ವಲ್ಪ ನಾವಾಗಲೇ ಏಲಕ್ಕಿ ಪೌಡರ್ ಮಾಡಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಒಂದು 1/4 ಟೇಬಲ್ ಸ್ಪೂನು ಸೇರಿಸ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ನೀರಿದೆ, ಇದು ಹೀಗೆ ಇರಲಿ. ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಸ್ಟ್ಯಾಂಡನ್ನು ಒಂದು ಇಟ್ಕೊಂಡು ಸ್ಟೌವ್ನ ಆನ್ ಮಾಡಿಕೊಂಡು ಸ್ವಲ್ಪ ಹೀಟ್ ಮಾಡ್ಕೊಳ್ಳೋಣ. ಸೊ ನಂತರ ನಾವು ಅದನ್ನು ಇವಾಗ ಪ್ರೆಸೆಂಟಾಗಿ ಅದು ಬಿಸಿ ಆಗಲಿ. ಕುಕ್ಕರಲ್ಲಿ ಮಾಡುವಾಗ ಕುಕ್ಕರ್ ಕ್ಯಾಪನ್ನು ವಿಸಿಲು ತೆಗಿಬೇಕು, ಹಾಗೆ ಬೆಲ್ಟು ತೆಗೆದುಬಿಟ್ಟು ಕುಕ್ಕರಲ್ಲಿ ಮಾಡಿ. ಸೊ ಅಲ್ಲಿ ಬಿಸಿ ಆಗಲಿ. ಅಷ್ಟರಲ್ಲಿ ನಾನಿಲ್ಲಿ 2 ಎಗ್ಗನ್ನು ಹೊಡೆದು ತಗೋತಾ ಇದ್ದೀನಿ ನೋಡಿ.
2 ಎಗ್ ಸೇರಿಸ್ಕೋಬೇಕು. ಹಾಗೆ ಇದಕ್ಕೆ ನಾವು ವೆನಿಲಾ ಎಸೆನ್ಸ್ ತೊಗೋಬೇಕು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಇದನ್ನು ಇವಾಗ ಮಿಕ್ಸಿ ಮಾಡಿಕೊಂಡು ಒಂದು 5 ಸೆಕೆಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಕ್ಸಿ ಮಾಡಾಗಿದೆ. ಸೊ ನಾವು ಈ ಟೈಮಲ್ಲಿ ನಾವು ಶುಗರ್ನ ಸೇರಿಸೋಣ. ಈಗ ಇದನ್ನು ಕೂಡ ನಾವು ಹಾಗೇ ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ನಾನು 1 ಕಪ್ಪು ಆಯಿಲ್ ಸೇರಿಸ್ತಾ ಇದ್ದೀನಿ. ನೀವು ಗೋಲ್ಡ್ ವಿನ್ನರ್ ಇದ್ದರು, ಸನ್ಪ್ಯೂರ್ ಇದ್ದರು, ಯಾವುದಾದ್ರು ಸೇರಿಸಿ. ಈ ಥರ 1 ಕಪ್ಪು ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬರೋಣ. ಈಗ ಇದಕ್ಕೆ ನಾವು ನೋಡಿ ಇಲ್ಲಿ ತೆಗೆದಿಟ್ಕೊಂಡಿದ್ದೀವಲ್ಲ, ಸೊ ಇದಕ್ಕೆ ನಾವು ಇದನ್ನು ಮಿಕ್ಸಿ ಮಾಡ್ಕೊಂಡಿರೋದು ಸೇರಿಸ್ಕೊಂಡ್ಬಿಡೋಣ. ಈಗ ನಾವು ಇದು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ, ಸೊ ನಾವು ಅಲ್ಲ ಜಜ್ಜಿಟ್ಕೊಂಡಿದ್ವಲ್ಲ ಏಲಕ್ಕಿ ಪೌಡರ್, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಸೊ ಹಾಗೆ ನಾವು ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕಿ ಮಾಡ್ಕೋಬೇಡಿ, ಬಟ್ ಒಂದೇ ಡೈರೆಕ್ಷನಲ್ಲೇ ಮಿಕ್ಸ್ ಮಾಡಬೇಕು ಈ ಥರ. ಇದೇ ಥರನೇ ಎಲ್ಲದನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋಬೇಕು. ಹೀಗೆ 2-3 ಟೈಮನ್ನು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರಬೇಕು. ಒಂದೇ ಸರಿ ಎಲ್ಲದನ್ನು ಸೇರಿಸ್ಕೋಬೇಡಿ. ಈಗ ನಾವು ಇವಾಗ ಕೇಕ್ ಮಾಡೋ ಮೋಲ್ಡ್ಗೆ ಸೇರಿಸ್ಕೊಳ್ಳೋಣ. ಮೋಲ್ಡ್ ದೊಡ್ಡದು, ಮಾಡಿರೋ ಮಿಶ್ರಣ ಕಮ್ಮಿ ಇದೆ, ಸೊ ಪರವಾಗಿಲ್ಲ. ನನ್ನ ಹತ್ರ ಅದಕ್ಕಿಂತ ಚಿಕ್ಕದಿತ್ತು, ಸೊ ತೊಗೊಂಡಿಲ್ಲ ನಾನು. ಜಾಸ್ತಿ ಆಗತ್ತೆ ಅಂದ್ಕೊಂಡು ಜಾಸ್ತಿನೇ ತೊಗೊಂಡೆ. ಸೊ ಸ್ವಲ್ಪನೇ ಇದೆ, ಪರವಾಗಿಲ್ಲ. ಒಂದು ಕೇಕ್ ಆದರೆ ಸಾಕು, ಮಕ್ಳಿಗೆ ಅದೇ ಖುಷಿ. ಈ ರೀತಿ ಎಲ್ಲದನ್ನು ಸೇರಿಸ್ಕೊಂಡು, ಎಲ್ಲದೂ ಈ ಥರ ಸೇರಿಸ್ಕೊಂಡು ಸ್ವಲ್ಪ ಈ ಥರ ಟಾಪ್ ಮಾಡಿ. ಈಗ ಓಪನ್ ಮಾಡಿ ನೋಡೋಣ. ಚೆನ್ನಾಗಿ ಬಿಸಿಯಾಗಿದೆ. ಸೊ ಈ ಟೈಮಲ್ಲಿ ನಾವು ಇದನ್ನು ಇಟ್ಬಿಡೋಣ. ಈಗ ಇಟ್ಟಿದ್ದೀನಿ. ಸೊ ಇವಾಗ ನಾವು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಮೇಲೆ ಕ್ಲೋಸ್ ಮಾಡಬೇಕು.
ಕುಕ್ಕರ್ ಬೆಲ್ಟು ಆ್ಯಂಡ್ ವಿಸಿಲ್ಸ್ ತೆಗೆದು ಕ್ಲೋಸ್ ಮಾಡಬೇಕು ನಾವು. ಸೊ ಈ ಥರ ಈಗ ನಾನು ಕ್ಲೋಸ್ ಮಾಡಿದ್ದೀನಿ. ಈಗ ಒಂದು 45 ಮಿನಿಟ್ಸು ಟೈಮ್ ಬೇಕು ಇದಕ್ಕೆ. ಈಗ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ, ನೋಡೋಣ. 45 ಮಿನಿಟ್ಸ್ ಆಗಿದೆ. ಒಂದು 50 ಮಿನಿಟ್ಸು ಆ ಥರ ಆದರೂ ಪರವಾಗಿಲ್ಲ, ಟೈಮ್ ತಗೊಳುತ್ತೆ ಒಂದೊಂದು ಸರಿ. ನೋಡಿ, ಓಪನ್ ಮಾಡಿದ್ದೀನಿ ಈಗ. ಇವಾಗ ನೋಡೋಣ ಯಾವ ಥರ ಆಗಿದೆ ಅಂತ. ಒಂದು ಯಾವುದಾದ್ರೂ ಸ್ಪೂನು ಅಥವಾ ಯಾವ್ದಾದ್ರು ಸ್ಟಿಕ್ಕು ಇಲ್ಲ ಸ್ಪೂನ್ ಇದ್ದರೆ ಈ ಥರ ಇದು ಮಾಡಿ ನೋಡಿ. ಸೊ ಅಂಟಿಲ್ಲ ಅಂದರೆ ಅದು ಆಗಿದೆ ಅಂತ. ಸೊ ಈಗ ರೆಡಿಯಾಗಿದೆ, ತೆಕ್ಕೊಂಬಿಡೋಣ. ನೋಡಿ, ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾಗಲಿ, ಆಮೇಲೆ ತೆಕ್ಕೊಳ್ಳೋಣ. ಓಪನ್ ಮಾಡೋಣ. ಸೊ ಪ್ಲೇಟಲ್ಲಿ ಹಾಕಿ ತೆಕ್ಕೊಳ್ಳೋಣ. ತಣ್ಣಗಾಗಿದೆ ಸ್ವಲ್ಪ. ನೋಡಿ, ನೀಟಾಗಿ ಬಂದುಬಿಟ್ಟಿದೆ, ಇದರಲ್ಲಿ ಏನೂ ಇಲ್ಲ. ಸೊ ಈಗ ಈ ಕವರ್ನ ತೆಕ್ಕೊಂಬಿಡೋಣ. ಈಗ ಕಟ್ ಮಾಡಿಕೊಂಡು ತೆಕ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ಸಾಫ್ಟಾಗಿ ಬೆಂದಿದೆ ಅಲ್ವಾ? ಸೊ ಈಗ ನೋಡಿ, ಇಲ್ಲಿ ಕಟ್ ಮಾಡಿದ್ದೀನಿ ನಾನು. ನೋಡಿ, ಕೇಕು ಮನೆಯಲ್ಲೇ ರೆಡಿ ಆಯಿತು. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಕ್ರಿಸ್ಮಸ್ ಟೈಮ್ಗೆ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಿಮ್ಮ ಮನೆಗಳಲ್ಲೂ ಈ ಥರ ಕೇಕ್ಗಳೆಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Okay friends, thank you for watching.
ಈ ಬರ್ತೇನೆ.